ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube Channel ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕೃಷ್ಣನ ಮಗ ಗರ್ಭಿಣಿಯಾದ ವಿಷಯ ಗೊತ್ತಾ ನಿಮಗೆ? shreekrishna ಮತ್ತು ಜಾಂಬವತಿಗೆ ಹುಟ್ಟಿದ ಮಗನೇ ಸಾಂಬ. ಇವನಿಗೆ ಮದುವೆ ಆಗಿರ್ತದೆ, ಆದರೂ ನೋಡಲಿಕ್ಕೆ ಎಳೆ ಯುವಕನ ಹಾಗೆ ಕಾಣಿಸ್ತಾ ಇರ್ತಾನೆ. ಹಾಗಾಗಿ ಎಲ್ಲರೂ ಇವನನ್ನು ಹೆಣ್ಣು ಮುಖದವನು ಹೆಣ್ಣು ಮುಖದವನು ಅಂತ ರೇಗಿಸ್ತಿರ್ತಾರೆ. ಒಂದು ಸಲ ಏನಾಗ್ತದೆ, ಈ ಸಾಂಬ ಹೆಣ್ಣಿನ ಹಾಗೆ ಸೀರೆಯನ್ನು ತೊಟ್ಟು ಹೊಟ್ಟೆಯ ಸುತ್ತ ಬಟ್ಟೆಯನ್ನು ತುರ್ಕೊಂಡು, ಅಂದರೆ ಗರ್ಭಿಣಿ ಹೆಣ್ಣಿನ ಹಾಗೆ ತನ್ನ ಸ್ನೇಹಿತರ ಜೊತೆ ಯಾರನ್ನಾದರೂ ಛೇಡಿಸುವ ಅಂತ ಬರ್ತಾ ಇರ್ತಾರೆ. ಆಗ ಎದುರಿನಿಂದ ಮಹರ್ಷಿಗಳ ಗುಂಪೊಂದು ಬರ್ತಾ ಇರುವುದು ಇವರಿಗೆ ಕಾಣಿಸ್ತದೆ. ವಿಶ್ವಾಮಿತ್ರ, ಅಸಿತರು, ಕಣ್ವ, ದೂರ್ವಾಸ ಮುನಿಗಳು, ಭೃಗು, ಕಶ್ಯಪ, ವಸಿಷ್ಠ ಹಾಗೂ ಅತ್ರಿ ಮಹರ್ಷಿಗಳು. ಈ ಎಲ್ಲ ಮಹರ್ಷಿಗಳನ್ನು ನೋಡುತ್ತಿದ್ದ ಹಾಗೆ ಆ ಮಿತ್ರರ ಮನಸ್ಸಲ್ಲಿ ಒಂದು ಕೆಟ್ಟ ಆಲೋಚನೆ, ಋಷಿಗಳನ್ನು ಛೇಡಿಸಬೇಕು ಅಂತ. ಆದರೆ ಮಹರ್ಷಿಗಳಿಗೆ ದೂರದಿಂದ ನೋಡಿದಾಗ ಗೊತ್ತಾಗುವುದಿಲ್ಲ ಯಾರಿದು ಅಂತ. ಈ ಪೋಲಿ ಗುಂಪಿನಲ್ಲಿ ಒಬ್ಬ ಸ್ತ್ರೀ, ಅದು ಗರ್ಭಿಣಿ ಸ್ತ್ರೀ ಅಂತ ಸೂಕ್ಷ್ಮವಾಗಿ ಪರೀಕ್ಷೆ ಮಾಡಿದಾಗ ಗೊತ್ತಾಗ್ತದೆ ಅದು ಇನ್ಯಾರೂ ಅಲ್ಲ, ಕೃಷ್ಣನ ಮಗ ಸಾಂಬ ಅಂತ. ಯಾದವರ ಗುಂಪಲ್ಲಿ ಚಾರುದೇವ ಅನ್ನುವವ ಮುಂದೆ ಬಂದು ಮಹರ್ಷಿಗಳನ್ನು ಕೇಳ್ತಾನೆ, ನೀವು ತ್ರಿಕಾಲ ಜ್ಞಾನಿಗಳು, ಇಗೋ ಈಕೆಗೆ ಯಾವ ಮಗು ಹುಟ್ಟುತ್ತದೆ, ಹೆಣ್ಣ ಗಂಡ ಸ್ವಲ್ಪ ಹೇಳ್ತೀರಾ ಅಂತ ಅಂದಾಗ ವಸಿಷ್ಠರು, ನೋಡಪ್ಪ ನಮ್ಮನ್ನು ಛೇಡಿಸಬೇಡ, ಮುಂದೆ ಹೋಗು ಅಂತಾರೆ. ಯಾದವರಿಗೆ ಕೋಪ ಬರ್ತದೆ, ಏನ್ರೀ ಭಿಕ್ಷೆ ಹಾಕ್ತಾ ಇದ್ದೀರಾ, ನಿಮಗೆ ದಕ್ಷಿಣೆ ಕೊಡ್ತೇವೆ ನಾವು, ಹುಟ್ಟುದು ಗಂಡ ಹೆಣ್ಣ ಹೇಳಿ ಅಂತ ಕೇಳ್ತಾರೆ. ಆಗ ಭೃಗು ಮಹರ್ಷಿಗಳು ಹೇಳ್ತಾರೆ, ನೋಡಿ ಇಲ್ಲಿ ದೂರ್ವಾಸ ಮುನಿಗಳಿದ್ದಾರೆ, ಅವರನ್ನು ಕೆಣಕಬೇಡಿ, ಸುಮ್ಮನೆ ಮುಂದಕ್ಕೆ ಹೋಗಿ ಅಂತಾರೆ. ಆಗ ಎಲ್ಲ ಪುಂಡರು ಇಲ್ಲಿ ನೋಡಿ ಸಾಂಬನ ನಿಜ ರೂಪವನ್ನು ಕಳಚಿ ಮಹರ್ಷಿಗಳ ಸುತ್ತಲೂ ಕೇಕೆ ಹಾಕ್ತಾ ನಗ್ತಾರೆ. ಅವರಿಗೂ ಹುಚ್ಚು ಹಿಡಿಸುವ ರೀತಿಯಲ್ಲಿ ವರ್ತಿಸುತ್ತಾರೆ. ಅಷ್ಟು ಮಾತ್ರ ಅಲ್ಲ, ನೀವು ಗಂಡಸರ, ಮಕ್ಕಳೆಲ್ಲಿ ನಿಮಗೆ, ಮದುವೆ ಯಾಕೆ ಆಗಿಲ್ಲ, ಈ ಥರದ ಅಪಪೋಲಿ ಮಾತುಗಳನ್ನು ಆಡ್ತಾ ಬಿಡದೇ ಛೇಡಿಸಿ ಅವರನ್ನು ಛೇಡಿಸ್ತಾ ಇರ್ತಾರೆ. ಕೊನೆಗೆ ದೂರ್ವಾಸ ಮುನಿಗಳು ಕೋಪದಿಂದ ಅವರಿಗೆ ಶಾಪವನ್ನು ನೀಡುವ ಹಾಗೆ ಮಾಡ್ತಾರೆ. ಅಸಿತ ಮಹರ್ಷಿಗಳ ಕಣ್ಣಲ್ಲಿ ನೀರು ಹಾಕ್ತಾ, ನೀವೆಲ್ಲ ನಿಜವಾಗಿಯೂ ಕೃಷ್ಣನ ಮಕ್ಕಳೇನಾ ಅಂತ ಕೇಳ್ತಾರೆ. ಅದಕ್ಕೆ ಯಾದವರು ಏನು ಉತ್ತರ ಕೊಡ್ತಾರೆ ಗೊತ್ತಾ? ಕುಡಿದ ಮತ್ತಿನಲ್ಲಿ ಬೇರೆ ಇರ್ತಾರೆ. ಹೌದು, 16,000 ಹೆಂಡತಿಯರು, ಸಾವಿರಾರು ಮಕ್ಕಳು ಮೊಮ್ಮಕ್ಕಳನ್ನು ಪಡೆದಿರುವಂತಹ ಕೃಷ್ಣನೇ ನಮ್ಮ ತಂದೆ ಅಂತ ಒದರಿ ಬಿಡ್ತಾರೆ.
ದೂರ್ವಾಸ ಮುನಿಗಳು ಕೆಂಗಣ್ಣಿನಿಂದ ಕಮಂಡಲವನ್ನು ಕೈಯಲ್ಲಿ ಹಿಡಿದು ಶಪಿಸಿ ಬಿಡ್ತಾರೆ. ನಿಮ್ಮ ಪ್ರಶ್ನೆಗೆ ಈಗ ಉತ್ತರ ಹೇಳ್ತೇನೆ ಕೇಳಿ. ನಿಮ್ಮ ಇಡೀ ಯಾದವ ಕುಲವನ್ನೇ ನಾಶ ಮಾಡುವಂತಹ ಕಬ್ಬಿಣದ ಒನಕೆ ಈ ಸ್ತ್ರೀಯ ಹೊಟ್ಟೆಯಲ್ಲಿ ನಾಳೆ ಬೆಳಗ್ಗೆನೆ ಹುಟ್ಟುತ್ತದೆ ಅಂತ ಶಪಿಸೇ ಬಿಡ್ತಾರೆ. ಆಗ ಭೂಮಿ ಕಂಪಿಸುತ್ತದೆ. ಇದರ ಮುಂದುವರಿದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ನೀಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದೆ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಧನ್ಯವಾದಗಳು.